ಓಲಿ ಚನ್ನಪಟ್ಟಣ ತಾಲೂಕಲ್ಲಿ ಈಗ ಹತ್ತು ವರ್ಷ ಆಯಿತು, ಏನಾರ ಒಂದು ಒಂದು ವ್ಯವಹಾರನ ಇಲ್ಲಿ ಮಾಡಿಕೊಡ್ಲಿ. ಜೆ ಡಿ ಎಸ್ ಕತೆ ಮುಗೀತು, ಬಿ ಜೆ ಪಿಗೆ ಹೋದ್ರಲ್ಲ, ಹತ್ತು ವರ್ಷ ಏನು ಮಾಡ್ತಿದ್ರು? ಇವತ್ತು ಒಂಬೈನೂರು ಒಂಬೈನೂರ ಐವತ್ತು ರೂಪಾಯಿ ಅಂತಾರೆ. ಅವಾಗೆಲ್ಲ ಏನು ಮಾಡ್ತಿದ್ರಿ? ಮುನ್ನೂರು ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಇತ್ತು ಗ್ಯಾಸು.
ಗ್ಯಾಸು.
ಇನ್ನು ಕೋಟಿ ಕೋಟಿ ಗಂಡನೆ ಎಲ್ಲೆಲ್ಲೋ ಅದೇ, ಅದು ಯಾರ ತಂದಿದ್ದಾರೆ? ಅದೇನು ಗೊತ್ತಾ, ಅವರು ಫ್ಯಾಮಿಲಿ ಬಗ್ಗೆ ಇಡೀ ವಂಶನೇ ಫ್ಯಾಮಿಲಿ ಬಗ್ಗೆ ಬಂದಿದೆ, ಫ್ಯಾಮಿಲಿ ಬಗ್ಗೆ ಬಂದಿದೆ. ಅವರು ಜನರಲ್ಗೆ ಯಾವುದೋ ಒಂದು ತಾಲೂಕಲ್ಲಿ ಜನರಲ್ ಆಗಿ ಕೊಡ್ಲಿ, ಅವನು ಬಡವನ ಬಗ್ ಬಗ್ನೋ ನಂಗೆ ಗೊತ್ತಿಲ್ಲ, ಯಾವನೋ ಒಬ್ಬನ ಕೊಟ್ಟು ಅವ್ರನ್ನ ಗೆಲ್ಸ್ಲಿ, ಅವನಿಗೆ ಇವ್ರು ಸಪೋರ್ಟ್ ಕೊಡ್ಲಿ, ತುಂಬ ಇಮ್ ಜೆ ಡಿ ಎಸ್ಸು ಮೂವ್ ಆಗುತ್ತೆ, ಬರುತ್ತೆ.
ಮುಂದೆ ಬರ್ತದೆ.
ಇವರು ಇವ್ರ ಕುಟುಂಬಕ್ಕೆ ಎಲ್ಲನ ತುಂಬ ತೊಂದರೆ ಕೊಟ್ಬಿಟ್ಟವ್ರೆ. ಇವರು ಇವರೇ ಇವರೇ ಇವ್ರು ಅಂದರೆ ಎಲ್ಲೂ ಬರಲ್ಲ. ಈಗ ಎಷ್ಟಿತ್ತು ಮೊದಲು? ಒಂದು ಮೂವತ್ತ್ನಾಲ್ಕಿತ್ತು, ಈಗ ಎಷ್ಟು ಬಂತು? ಹದಿನಾರು ಹದಿನೈದು ಬಂತು. ಅದೇ ಬಡವ್ರು ಕೊಡ್ಲಿ, ನಮ್ಮ ಬಡವ್ರಿಗೆ ಅಂದರೆ ಬಡವ್ರಿಗೆ ಬೇಡ, ಕಾರ್ಯಕರ್ತರು ಕೊಡ್ಲಿ.
ಕಾರ್ಯಕರ್ತರಿಗೆ.
ಅವ್ರು ಏನೂ ಮಾಡಲಿಲ್ಲ. ಓಲಿ ಚನ್ನಪಟ್ಟಣ ತಾಲೂಕಲ್ಲಿ ಈಗ ಹತ್ತು ವರ್ಷ ಆಯಿತು, ಏನಾರ ಒಂದು ಒಂದು ವ್ಯವಹಾರನ ಇಲ್ಲಿ ಮಾಡಿಕೊಡ್ಲಿ, ಎಲ್ಲಿ ಮಾಡಿಕೊಟ್ಟಿದ್ರು ಅಂತ ತೋರಿಸ್ಲಿ, ಏನು ಮಾಡಿಕೊಟ್ಟಿದ್ರು ಅಂತ ನಾನು ತುಂಬ
ಕಾತರದಿಂದ ಕಾಯ್ತಿದ್ದೀರಿ.
ಕಾಯ್ತಾ ಇದ್ದೀವಿ. ಎಲ್ಲಿ ಮಾಡಿದಿರಿ, ಏನು ಮಾಡಿದಿರಿ? ಆಯಿತು, ಚನ್ನಪಟ್ಟಣ ಆಯಿತು, ರಾಮರ ಆಯಿತು, ಈಗ ಮಂಡ್ಯದಲ್ಲಿ ಮಗ ಅಂತ ಹೋಯ್ತಾರೆ, ಏನು ಕಾರಣ? ಹಂಗಾರೆ ಇದು ಚನ್ನಪಟ್ಟಣ ಬೇಡವಾ ಹೇಳಿ? ಚನ್ನಪಟ್ಟಣ ಬೇಡವಾ? ಎರಡು ವರ್ಷ ಗೆಲ್ಸಿವಿ, ಏನು ಮಾಡ್ಕೊಟ್ಟಿದ್ದೀರಾ?
ರಾಮನಗರ ಆಯ್ತು, ಚನ್ನಪಟ್ಟಣ ಆಯ್ತು, ಮಂಡ್ಯ ಹೋಗ್ಬರ.
ಅನ್ನಕ್ಕೆ ಹಾಸನ, ಹಾಸನ ಮಗ, ಅವ್ನ ಪಕ್ಕ ಮಗ ಅನ್ಕತಾನೆ. ಅಂದ್ರೆ ಎಲ್ಲಿ ಬರುತ್ತೆ ಹೇಳಿ? ಈಗ ನೀವು ಕುಟುಂಬ ಈಗ ಐದು ವರ್ಷ ಕಾದಿದ್ರೆ ನೀವೇ ಒಂದಂತ ವ್ಯವಸ್ಥೆ ಮಾಡ್ಬೋಯಿತ್ತು. ಜೆ ಡಿ ಎಸ್ ಕತೆ ಮುಗೀತು, ಬಿ ಜೆ ಪಿಗೆ ಹೋದ್ರಲ್ಲ, ಹತ್ತು ವರ್ಷ ಏನು ಮಾಡ್ತಿದ್ರು? ಇವತ್ತು ಒಂಬೈನೂರು ಒಂಬೈನೂರ ಐವತ್ತು ರೂಪಾಯಿ ಅಂತಾರೆ. ಅವಾಗೆಲ್ಲ ಏನು ಮಾಡ್ತಿದ್ರಿ? ಮುನ್ನೂರು ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಇತ್ತು ಗ್ಯಾಸು.
ಗ್ಯಾಸು.
ಇವಾಗ ಏನು ಮಾಡಿದ್ರಿ?
ಹಾ
ಏನು ಮಾಡಿದ್ರಿ? ಈಗ ಹೊಸ ಲೋಟ್ನ ತಂತೀನಿ ಅಂತ ಮಾಡಿದ್ರಿ, ಎಲ್ಲಿ ತಂದ್ರಿ? ಅದೆಲ್ಲೋ ಅದೇ ಅದೆಲ್ಲೋ ಕೋಟನ್ ಲೋಟ ಅದೇ ಅಂದ್ರೆ ಎಲ್ಲಿ ತಂದ್ರಿ?
ಕಪ್ಪು ಹಣ, ಕಪ್ಪು ಹಣ.
ಹಾಂ, ಎಲ್ಲಿತ್ತು, ಎಲ್ಲಿ ತಂದ್ರಿ? ಇವತ್ತವರೆಗೂ ಯಾರು ಹೇಳ್ತಿದಾರೋ ಹೇಳಿ?
ಏನು ತಂದಿಲ್ಲ ಅಂತ.
ಏನ್ ತಂದಿದಾರೆ ತೋರಿಸಿ, ಓಲಿ ನೀವೇ ಹೇಳಿ ತೋರಿಸಿ, ಎಲ್ಲಿ ತಂದಿದ ಹಾಕಿದರು? ಇನ್ನು ಕೋಟಿ ಕೋಟಿ ಗಂಡನೆ ಎಲ್ಲೆಲ್ಲೋ ಅದೇ, ಅದು ಯಾರ ತಂದಿದ್ದಾರೆ? ತರಲಿಲ್ಲ. ಕೋಟಿ ಗಂಡನೆ ಅದೇ, ಕಪ್ಪಣ ಇನ್ನೂ ಅದೇ, ಎಲ್ಲಿ ತಂದಿದರು? ಯಾರು ಕೊಟ್ಟಿದರು? ಬಡವ್ರಿಗೆ ಬರೀ ಹತ್ತು ಸಾವಿರ ಕೊಟ್ಟರು ಬದಿಕತ್ತಾರೆ. ಇವ್ರು ಕೋಟಿ ಎಲ್ಲ ತಕೋಗ್ ತಗೋ ಫಾರಿನ್ಗೋ ಮಡ್ರಾಸ್ಗೋ ಬಾಂಬೆಗೋ ಹಾಕಂದ್ರೆ ನಾವೆಲ್ಲಿ ಅಂತ ವ್ಯವಹಾರ ಮಾಡೋದು? ಬಡವ್ರು ಬಡವ್ರೆ, ಸಾಕೋರು ಸಾಕೋರೆ. ಅದಕ್ಕೆ ತುಂಬ ತೊಂದರೆ. ಕಾಂಗ್ರೆಸ್ ಅಲ್ಲ, ಪಕ್ಕಾ ಕಾಂಗ್ರೆಸ್ ಬರಲೇಬೇಕು, ಬರಲೇಬೇಕು.
ಬರ್ಲೇಬೇಕು.
ಹಿಂದೆ ಎಲ್ಲ ಚೆನ್ನಾಗಿತ್ತು ಚೆನ್ನಾಗಿತ್ತು, ಈಗ ತುಂಬ ತೊಂದರೆ ಆಗದೆ ಪ್ರತಿಯೊಂದಕ್ಕೂ.
ಇಂದಿರಾ ಗಾಂಧಿ ಟೈಮಲ್ಲಿ.
ಈಗ ನೋಡಿ, ಉದಾಹರಣೆ ಹೇಳ್ಬೇಕು ಅಂದರೆ, ಈಗ ಯಾವುದೋ ಆಧಾರ್ ಕಾರ್ಡ್ ಚೇಂಜ್ ಮಾಡಬೇಕು ಅಂದರೆ ಇಡೀ ಒಂದು ಒಂದು ತಿಂಗಳ ಗಂಟ ನಾವು ಇಲ್ಲೇ ಬಾಳ್ಗಳ್ಬೇಕು. ನಾವು ಕೆಲ್ಸಕ್ಕೆ ಹೋಗೋರು, ಐನೂರು ರೂಪಾಯಿ ಕೆಲ್ಸಕ್ಕೆ ಹೋಗೋರು. ಈಗ ನಾವು ಒಂದು ಆಧಾರ್ ಕಾರ್ಡ್ ಮಾಡ್ಬೇಕಾದ್ರೆ ಒಂದಿನ ರಜೆ ಹಾಕ್ಬೇಕು, ಒಂದಿನ ರಜೆ ಹಾಕ್ಬೇಕಾದ್ರೆ ನಮ್ಮ ಓನರ್ ಹತ್ರ ಕೇಳ್ಬೇಕು ನಾವು, ಒಂದಿನ ಓನರ್ಸ್ ಕೇಳ್ಬೇಕು ನಾವು, ಅಣ್ಣ ಹಿಂಗೆ ಅದೇ ಕಾರಣ ಅಂತ. ಅವತ್ತು ಆಗೋದಿಲ್ಲ, ಇನ್ನೊಂದು ದಿನ ಆಯ್ತದೆ. ಏ ಬೇಡ ಕಂಡ ಓಲ ಕೆಲ್ಸದಿಂದ ಈಚೆ ತೆಗಿಲ್ಲ ಅಂದ್ರೆ ನಾವೇನು ಮಾಡುವಾಗ?
ಐದು ನಿಮಿಷಕ್ಕೆ ಆಗ್ಬಾರ ಕೆಲಸ ಒಂದೊಂದ್ ದಿನ ಆಯ್ತಾ ಅದೇ ಅಂತ ಹೇಳ್ತಾರೆ.
ಒಂದಿನ ಅಲ್ಲ, ಐದು ದಿನ, ಒಂದಿನ ಎರಡು ದಿನ ಎಲ್ಲ ಆಗುತ್ತೆ.
ಹಾ ಹಾ
ಎಲ್ಲಿ ತರೋದು ನಾವು? ಈಗ ನಾವು ಒಂದಿನ ಆಯ್ತದೆ ಅಂತ ಒಂದು ನಿಂತ್ಕೋತೀವಿ, ಅವತ್ತು ಆಗೋದಿಲ್ಲ.
ಹಾ
ಮೂರು ದಿನ ನಾಲ್ಕು ದಿನ ಆಯ್ತದೆ.
ಹಾ ಕಳಿಸ್ತಾರೆ ಈಚೆಗೆ, ಹೋಗಪ್ಪ.
ಓನರ್ ಏನು ಮಾಡ್ತಾರೆ ಹೇಳಿ? ಹೋಗಪ್ಪ ನೀನು ಎರಡು ದಿನ ಮೂರು ದಿನ ಬರಲ್ಲ ಹೋಗಪ್ಪ ಅಂತ. ಆಗ ನಾವೇನು ಮಾಡುವ? ನಾವೆಲ್ಲಿ ಕೇಳುವ? ಈಗ ಬೆಂಗಳೂರು ಬೆಂಗ್ಳೂರು ಬೆಂಗಳೂರಿಂದ ನಾವು ಈಚೆಗೆ ಬರೋಕೆ ನಾವು ಆಗುತ್ತಾ? ಓಲಿ ಊರು ಹಳ್ಳಿಗೆ ಬಂದರೆ ಏ ನೀ ಬೆಂಗಳೂರು ಹೋಗ್ತೀನಿ, ನಾವು ಗಾರೆ ಕೆಲ್ಸಕ್ಕೂ ಬೇಡ, ಇದ್ರ ಕೆಲ್ಸಕ್ಕೂ ಬೇಡ ಅಂತಾರೆ. ಗಾರೆ ಕೆಲ್ಸಕ್ಕೆ ಬೇಡ ಅಂತಾರೆ. ಇಲ್ಲ ವ್ಯವಸಾಯ ಮಾಡ್ತಾರೆ, ಹೋಗಪ್ಪ ನೀ ಬೆಂಗಳೂರಿಗೆ ಹೋಯ್ತಿ ಅಂತಾರೆ. ಅವ್ರಿಗೆ ನಿಂತರೂ ಮಾತಾಡ್ಸೋದಿಲ್ಲ. ಅವ್ರಿಗೆ ಇಂಥವ್ರಿಗೆಲ್ಲ ಏನು ಮಾಡೋದು ನಾವು?